ಬಡ ರೈತರ ಹೆಸರಲ್ಲಿ ಕೋಟಿ ಕೋಟಿ ಹಣ ನುಂಗಿದ್ರ ಅಧಿಕಾರಿಗಳು. ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಮಹಾ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ. ಭ್ರಷ್ಟರ ವಿರುದ್ಧ ಲೋಕಾಯುಕ್ತ ಠಾಣೆ ಮೆಟ್ಲೇರಿದ್ದಾರೆ vijayapura ದ ರೈತರು. ಅನ್ನದಾತರ ಹೆಸರಲ್ಲಿ ಲೂಟಿ ಹೊಡೆದಿದ್ದಾರೆ ಕಳ್ಳರು ಅಧಿಕಾರಿಗಳು. ಕಳ್ಳರೇ ಅಂತೆ ನಮ್ಮ ಪ್ರಕಾರ ಕಳ್ಳರೇ ಅವರು. ಸಂಬಳ ಬಿಟ್ಟು ಬೇರೆ ದುಡ್ಡನ್ನ ಪಡಿತಾರೆ ಅಂತಂದ್ರೆ ಅದು ಕಳ್ಳತನನೇ ಅಲ್ವಾ ಅದು? ತುಂತುರು ನೀರಾವರಿ ಪೈಪ್ ವಿತರಣೆಯಲ್ಲಿ ಭ್ರಷ್ಟಾಚಾರದ ಆರೋಪ ಇದು. ಫಲಾನುಭವಿ ರೈತರಿಗೆ ಕಳಪೆ ಸ್ಪ್ರಿಂಕ್ಲರ್ ಪೈಪ್ ವಿತರಿಸಿದ್ದಾರೆ ಅನ್ನುವಂಥ ಆಕ್ರೋಶ. ತುಂತುರು ನೀರಾವರಿಗಾಗಿ ರೈತ ಸಂಪರ್ಕ ಕೇಂದ್ರಗಳಿಂದ ನೀಡಲಾಗಿದ್ದ ಪೈಪ್ಗಳಿವು. ಸಬ್ಸಿಡಿ 90% ಸಬ್ಸಿಡಿ ಕೊಡ್ತಾರೆ. ರಾಜ್ಯಾದ್ಯಂತ 700 ಕೋಟಿ ಹಣ ಗೋಲ್ಮಾಲ್ ಎಂಬ ಗಂಭೀರ ಆರೋಪ ಇದು. ಶಾಸಕ ಯತ್ನಾಳ್ರ ಆರೋಪಕ್ಕೆ ಪುಷ್ಟಿ ಕೊಟ್ಟಿದೆ ಕಳಪೆ ಪೈಪ್ ಸೆಟ್ ವಿತರಣೆ. ಅವರು ಆರೋಪ ಮಾಡಿದ್ರು, ಅವ್ರು ಹೇಳಿದೆಲ್ಲ ನಿಜ ಅಂತ ಅನಿಸ್ತಾ ಇದೆ. ಪ್ರತಿ ರೈತನಿಂದ 1850 ರೂಪಾಯಿ ಹಣ ಪಡೆದು ಪೈಪ್ ಸೆಟ್ ಅನ್ನ ವಿತರಣೆ ಮಾಡ್ತಾರೆ. ಒಂದು ಸೆಟ್ ಅಪ್ಪ ಪೈಪ್, ಆದರೆ ಅಲ್ಲಿ ಬಂದಿರೋದು ಕಳಪೆ ಗುಣಮಟ್ಟದ ಪೈಪ್. ಕೃಷಿ ಅಧಿಕಾರಿಗಳನ್ನ ಇದಕ್ಕೆ ರೈತರು ಹೊಣೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ರೈತರಿಗೆ ಕೃಷಿ ಸಮ್ಮಾನ ಯೋಜನೆ ಇರ್ಬೋದು ಅಥವಾ ಬೆಳೆ ವಿಮೆ ಇರ್ಬೋದು, ಸಾಕಷ್ಟು ರೀತಿ ಯೋಜನೆಗಳಿದ್ದಾವೆ ರೈತರಿಗೋಸ್ಕರ. ಆದರೆ ನಿಜವಾಗ್ಲೂ ಅದು ರೈತನಿಗೆ ಹೋಗ್ತಿದೆಯಾ ಇಲ್ವಾ ಅನ್ನೋದನ್ನು ನಾವು ಗಮನ ಹರಿಸ್ಬೇಕು. ನಿಜವಾದ ಫಲಾನುಭವಿ ರೈತನಿಗೆ ಹೋಗ್ತಾ ಇದೆಯಾ? ನೋಡಿ, ಈಗ ಗಂಗಾ ಕಲ್ಯಾಣ ಯೋಜನೆ ಅಂತ ಇರುತ್ತೆ. ಅಂದರೆ ಸರ್ಕಾರದಿಂದ ಬೋರ್ವೆಲ್ ಕೊಡಿಸೋದು, ಸಬ್ಸಿಡಿ 30,000 ರೂಪಾಯಿ ನಾವು, 50,000 ರೂಪಾಯಿ ಸರ್ಕಾರ, 30,000 ರೂಪಾಯಿ ಸರ್ಕಾರ ಕೊಡೋದು. ಅದು ಕರೆಕ್ಟಾಗಿ ಬಳಕೆ ಆಗ್ತಿದೆಯಾ, ಫಲಾನುಭವಿಗಳಾಗ್ತಿದೆಯಾ ಅಥವಾ ಗೋಲ್ಮಾಲಲ್ಲೂ ನಡೀತಾ ಇದೆಯಾ? ಹೀಗೆ ಸರ್ಕಾರದ ಕೆಲಸಗಳಂತಂದರೆ ಗೋಲ್ಮಾಲ್ ಅಲ್ಲಿ ಇದ್ದೇ ಇರುತ್ತೆ. ಒಂದು ರೀತಿ ಅಲಿಖಿತ ನಿಯಮ ಇದ್ದಂಗೆ ಅದು. ಸರ್ಕಾರದ ಕೆಲಸ ಅಂತಂದ್ರೆ ದುಡ್ಡು ಹೊಡೆದೇ ಕೆಲಸ ಮಾಡಬೇಕು ಅನ್ನೋದು, ಅಲ್ಲಿ ಭ್ರಷ್ಟಾಚಾರ ನಡಿಲೇಬೇಕು ಅನ್ನುವಂಥ ನಿಯಮವನ್ನು ಇತ್ತೀಚೆಗೆ ಅಧಿಕಾರಿಗಳು ಪ್ರೂವ್ ಮಾಡ್ತಾ ಇದ್ದಾರೆ. ನೋಡಿ, ಪ್ರತಿ ರೈತನಿಂದ 1850 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ. ಆದ್ರೆ ಎಂಥ ಪೈಪ್ ಕೊಟ್ಟಿದ್ದಾರೆ ನೋಡಿ, ಪೈಪ್ ನೋಡಿ, ನಾಯಿ ಬಾಲದ ಥರ ಇದೆ ಅದು, ಡೊಂಕಾಗ್ತಾ ಇದೆ ಪೈಪ ಇದು, ನೀರಸಕ್ಕಾಗತ್ತಾ ಇದರಲ್ಲಿ? ನೋಡಿ, ಹಂಗೆ ರೈತರು ಹಂಗೆ ಕೈಯಲ್ಲೇ ಮುರಿತಾ ಇದ್ದಾರೆ. 1850 ರೂಪಾಯಿ ಪೈಪ್ ಹೇಗಿರಬೇಕು ಅಂತಂದರೆ, ಕಲ್ಲು ಹೊಡೆದ್ರೂ ಕೂಡ ಅದು PVC pipe ಆಗಿದ್ರೆ ಅಥವಾ ಅದು ಗಟ್ಟಿಮುಟ್ಟಾದಂಥ ಪೈಪ್ ಆಗಿದ್ರೆ. ಆದರೆ ಇವ್ರು ಕೊಟ್ಟಿದ್ದು ಕಳಪೆ ಇದು. ಇದು ಒಂದು ವರ್ಷ ಬಾಳಿಕೆ ಅಲ್ಲ, ಒಂದು ತಿಂಗಳು ಬರಲ್ಲ ಇದು. ಸ್ಪ್ರಿಂಕ್ಲರ್ ಅಂತ ಹೇಳ್ತಾರೆ, ಅಂದರೆ ತುಂತುರು ನೀರಾವರಿ.
ಈಗ ನೋಡಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಬಳಕೆ ಮಾಡ್ತಾರೆ, ಬಯಲುಸೀಮೆಯಲ್ಲಿ ಜಾಸ್ತಿ ಬಳಕೆ ಮಾಡ್ತಾರೆ, ಈ ತರಕಾರಿ ಬೆಳೆಯುವಂಥವ್ರು ಜಾಸ್ತಿ. ಆದರೆ ಈ ರೈತರ ಹೆಸರಲ್ಲಿ ಇವರು ಸುಮಾರು 700 ಕೋಟಿ ಹಣ ಓವರ್ ಆಲ್ ರಾಜ್ಯಾದ್ಯಂತ ನಾವು ಗಮನಿಸೋದಾದರೆ ನೋಡಿ, ಪೈಪು ಬಹಳ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿದೆ ನಮಗೆ, ಇದು ಕಳಪೆದೆ ಅಂತೇಳಿ. ಈ ರೀತಿ ಪೈಪ್ ಏನಾದರೂ ಇರ್ತವನ್ರಿ ಇವರು? ಯಾವ ಪೈಪ್ ರೀ ಅದು? ಅದೇನಾದರೂ ಈ ಟೈರ್ಗಳು ಟ್ಯೂಬ್ ಇರ್ತಾವಲ್ಲ, ಟ್ಯೂಬ್ ಥರ ಇದೆ ಅದು. ಬೈಕು ವೀಲರ್ ಟ್ಯೂಬ್ ಇರುತ್ತಲ್ಲ, ವೀಲ್ ಟ್ಯೂಬ್ ಹಂಗಿರುತ್ತೆ ಅದು. ಕೈಲಿ ಹಿಚ್ಕಿದ್ರೆ ಹಂಗೆ ಬಂದ್ಬಿಡುತ್ತೆ. ಇದು ಪೈಪು 1850 ರೂಪಾಯಿ. ಇದಕ್ಕೆ ಕೊಡ್ಬೋದಾ? ಕೊಡ್ಬೋದಾ? ಕೊಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ನಡೆದಿರುವಂಥದ್ದು ಅವ್ಯವಹಾರ, ಬಡ ರೈತರ ಹೆಸರಲ್ಲಿ ಮೋಸ. ನೀವು ಅನ್ನದಾತರನ್ನು ಬಿಡ್ತಾ ಇಲ್ವಲ್ಲ, ಇನ್ಯಾರು ಬಿಡ್ತೀರಿ ನೀವು? ಯತ್ನಾಳ್ ಹೇಳಿದ್ರು ಒಂದು ಆರೋಪನ, ದೊಡ್ಡ ಗೋಲ್ಮಾಲ್ ನಡೆದಿದೆ ರೀ ಈ ಪೈಪ್ ಸೆಟ್ ವಿಚಾರದಲ್ಲಿ ಅಂತ ಹೇಳಿದ್ರು. ಅದು ನಿಜ ಆಗ್ತಾ ಇದೆ. ಈಗ ತನಿಖೆ ಆಗಬೇಕು, ಲೋಕಾಯುಕ್ತಕ್ಕೆ ಹೋಗಿದೆ. ಈಗ ಯಾರ್ಯಾರು ಅಧಿಕಾರಿಗಳು ತಲೆದಂಡ ಆಗಬೇಕು. ಅಲ್ಲ, ನೀವು ರೈತರಿಗೆ ಅನ್ಯಾಯ ಮಾಡಕ್ಕೆ ನಿಮ್ಗೆ ಹೆಂಗೆ ಮನಸ್ಸು ಬರುತ್ತೆ ರೀ? ಬೇರೆ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೆಯೋದು ಸಾಮಾನ್ಯ ಬಿಡಿ, ಅದೇನು ಗೊತ್ತಿರೋದೆ. ಅನ್ನ ನೀಡುವಂತಹ ರೈತರ ಬಾಳಲು ನೀವು ಈ ರೀತಿ ಆಟ ಆಡ್ತೀರಾ ಅಂತ ಹೇಳಿದ್ರೆ ಆತನ ಶ್ರಮ ರೀ. ನಿಮ್ಮ ಥರ ಸರ್ಕಾರಿ ಸಂಬಳ ಬಿಟ್ಟು ಗಿಂಬಳದಲ್ಲಿ ಬದುಕು ನಡೆಸ್ತಾ ಇರಲ್ಲ ಅವರು, ಸ್ವಾಭಿಮಾನದ ಬದುಕು. ಬೆವರು ಹರಿತಾ ಇರುತ್ತೆ ಜಮೀನಲ್ಲಿ ದುಡಿಯುವಾಗ, ಆ ದುಡ್ಡದು 1800 ರೂಪಾಯಿ, 1850 ರೂಪಾಯಿ ಕಟ್ಟಿಸ್ಕೊಂಡು ನೀವು ಈ ರೀತಿಯಾಗಿ ಕಳಪೆ ಪೈಪ್ಗಳನ್ನು ಕೊಟ್ಟಿದ್ದೀರಿ ಅಂತಂದರೆ ಅದು ಸರ್ಕಾರದ ಸಬ್ಸಿಡಿ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಜಾರಿಗೆ ತಂದಂತಹ ಯೋಜನೆಗಳು ಯಾವ ರೀತಿ ಹಳ್ಳ ಹಿಡಿತಾ ಇದೆ. ತುಂತುರು ನೀರಾವರಿ, ಸ್ಪ್ರಿಂಕ್ಲರ್, ಆದರೆ ಅದು ಫಲಾನುಭವಿ ರೈತರಿಗೆ ತಲುಪಿದೆ, ಆದರೆ ಅದು ಗುಣಮಟ್ಟದ್ದಲ್ಲ. ರೈತ ಸಂಪರ್ಕದ ಅಧಿಕಾರಿಗಳು ಅವರಿದಕ್ಕೆ ಜವಾಬ್ದಾರರಾಗಬೇಕಾಗ್ತಾರೆ. ಏನೋ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಲಾನುಭವಿ ರೈತರು ಏನೆಲ್ಲ ಆರೋಪ ಮಾಡಿದ್ದಾರೆ ನೋಡೋಣ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತೋಟಗಾರಿಕಾ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ವಿತರಿಸಿದಂಥ ಸ್ಪ್ರಿಂಕ್ಲರ್ ಪೈಪ್ಗಳು, ರೈತರಿಗೆ ಕೊಟ್ಟಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಅತಿ ಕಳಪೆ ಮಟ್ಟದ್ದಿದ್ದು, 2021-22ರಲ್ಲಿ ಕೊಟ್ಟಂಥ ಪೈಪ್ಗಳು ಅತಿ ಕಳಪೆ ಮಟ್ಟದ್ದಿದ್ದು, ನಾವು ಇದನ್ನು ಹಿಂದೊಮ್ಮೆ 7/7/2023ರಂದು ಜಿಲ್ಲಾ ಕಚೇರಿ ಮುಂದೆ ಬಿಜಾಪುರ ಮುಂದೆ ಪೈಪ್ ತಂದ್ಕೇರ್ ಪ್ರತಿಭಟನೆ ಮಾಡಿ ಈ ಇಂಥ ಕಳಪೆ ಮಟ್ಟದ ಪೈಪ್ ಕೊಟ್ಟಾರ, ಇದನ್ನು ರೈತರಿಗೆ ನ್ಯಾಯ ಕೊಡಿಸ್ರಿ ಅಂತ ಹೇಳಿ ತಿಳ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ರು. ಇಲ್ಲಿ ತನಕ ಏನು ಕ್ರಮ ಕೈಗೊಂಡಿಲ್ಲ. ಒಮ್ಮೆ ಕೊಟ್ಟಂಥ ಪೈಪ್ 7 ವರ್ಷ ಏನು ಕೊಡೋದಿಲ್ಲ ಅವ್ರಿಗೆ. ರೈತರು ಅದು ಒಂದು 6 ತಿಂಗಳು ತಾಳಂಗಿಲ್ಲ, ಬಿಸಿಲಿಗೆ ಬಿದ್ದರೆ ಒಂದು ವರ್ಷದಾಗ ಪುಡಿ ಪುಡಿ ಆಗಿ ಹೋಗ್ತದೆ. ಓಟು ಕೂಡ ಒಂದು KG wait ಇಲ್ಲ ಅದು ಆ ಪೈಪ. ಹಿಂಗೆ ಬೆಳೆಯಾಗ ಹೋಗ್ಕ್ಯಂದು ಹೊತ್ಕೊಂಡು ಹಿಂಗೆ ಮತ್ತೊಂದು ಕಡೆ ಹಾಕ್ಬೇಕಂತಾರೆ, ಎರಡು ಕಡೆ ಹಿಂಗೆ ಬಾಕ್ಯಂದ ಆ ರೈತರಾಗ ಬೆಳೆಯಾಗ ಒಯ್ಲಾಕ ಬರೋದಿಲ್ಲ. ಅಂಥ ಪೈಪ್ ಕೊಟ್ಟಾರ. ನೀವು ಇಂಥ ಕಳಪೆ ಮಟ್ಟದ ಪೈಪ್ ಕೊಟ್ಟರೆ ಅಂತ ಹೇಳ್ಕ್ಯಾರ ನಾವು ತಿಳ್ಕೊಂಡು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರ ಆಗ್ಲಕ್ಕೆ ನಾವು ಮನವಿ ಕೊಟ್ಟರು ಸಹಿತ ಇಲ್ಲಿ ತನಕ ಏನೂ ಪ್ರಯೋಜನ ಆಗಿಲ್ಲ. ಅದಕ್ಕೆ ಹಾಕ್ಯಂದ ಇಂಥ ಪೈಪ್ಗಳನ್ನು ಕೊಟ್ಟದಕ್ಕೆ ಕ್ರಮ ಕೈಕೊಂಡು ಇವತ್ತಿನ ಸರ್ಕಾರ ಆದರೂ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಲಿ ಅಂತ ಹೇಳಿ ತಿಳ್ಕೊಂಡು ಪ್ರತಿಭಟನೆ ಮಾಡ್ಲಾತ್ತೀವಿ. ಕೊಟ್ಟಂಥ 2200 ರೂಪಾಯಿದಾಗ ಏನು ಬರ್ತಾವೆ ನಿಮ್ಗೆ ಅಂತ ಹೇಳ್ಕ್ಯಾರ ರೈತರಿಗೆ ಪ್ರಶ್ನೆ ಮಾಡ್ತಾರೆ ಇಲಾಖೆಯವರು. ಮತ್ತು ಇಂಥ 2200 ರೂಪಾಯಿ ಕೊಡಂಗಿತ್ತಂತ ನಿಮ್ಮ ಸಬ್ಸಿಡಿ ಅಮೌಂಟ್ ಎಲ್ಲಿ ಹೋಯ್ತು, ಇದು ಯಾರ್ಯಾರ ಶಾಮಿಲ್ ಅದ್ರಿ, ಇದು ಏನೇನು ಶಾಮಿಲ್ ಅದ ಅಂತ ಹೇಳ್ಕ್ಯಾರ ನೀವು ಹೊರಗೆ ತರ್ಬೇಕಂತ ಹೇಳಿ ತಿಳ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ದೇವೆ. ಇಲ್ಲಿ ತನಕ ಅದು ಕ್ರಮ ಕೈಗೊಂಡಿಲ್ಲ. ನೀವು ಇದನ್ನು ಇದೇ ಥರನೇ ಮುಂದುವರಿಸಿದ್ದೆ ಆದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘದಿಂದ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ಕೊಂಡು ಇದನ್ನೊಂದು ದೊಡ್ಡ ಹೋರಾಟ.
ಕೃಷಿ ಇಲಾಖೆದವ್ರಿಗೆ, ಜಂಟಿ ಕಾರ್ಯದರ್ಶಿ ಅವರಿಗೆ ಮತ್ತು 2022-23 ನಮಗೆ ಸ್ಪ್ರಿಂಕ್ಲರ್ ಪೈಪ್ ಕೊಟ್ಟಾರ. ಅದು ಏನೂ ಒಂದು ರೈತರಿಗೆ ಅನುಕೂಲ ಆಗುವಂಥ ಪೈಪನೇ ಇಲ್ಲ, ಕಳಪೆ ಕೊಟ್ಬಿಟ್ಟಾರ. ಮತ್ತು ನಾವು DC ಸಾಹೇಬ್ರಿಗೊಮ್ಮೆ ಮನವಿ ಕೊಟ್ಟಿವಿ, ಉಗ್ರ ಹೋರಾಟನೂ ಮಾಡೀವಿ. ಆದರೂ ಯಾರ ಮ್ಯಾಗೂ ಕ್ರಮ ತೊಗೊಂಡಿಲ್ಲ, ಯಾರಿಗೂ ಏನೂ ಅದು ಮಾಡೇ ಇಲ್ಲ ಇವರು. ಆದ್ರೆ ಮತ್ತು ಲೋಕಾಯುಕ್ತರಿಗೆ ನಾವು ಲೆಟ್ರ್ ಬರ್ದೀವಿ. ಆದರೂ ಲೋಕಾಯುಕ್ತರು ಏನು ಹೇಳ್ತಾರೆ, ಇನ್ನೂ ಕಾಗದ ಪತ್ರ ಕೊಟ್ಟು ಕಳಿಸಿದೆ, ಅವ್ರು ಏನು ಮಾಡ್ಯಾರ ಅಂತ ತಕ್ಷಣ ಕೇಳ್ತಾರೆ ಅವರು. ಮತ್ತು ಲೋಕಾಯುಕ್ತ ಇಲಾಖೆ ಇರುವುದೇ ಇದಕ್ಕೆ. ಬರೀ ನಾವು ಮಾಹಿತಿ ಕೊಟ್ರೆ ಅವ್ರು ಯಾರು ಸಂಬಂಧಪಟ್ಟ ಯಾರು ಪೈಪ್ ಕೊಟ್ಟಾರಲ್ಲ ಅವ್ರ ಕಡೆ ಪೇಪರ್ ತರಿಸಿ ಅವ್ರನ್ನ ತನಿಖೆ ಮಾಡಿ ಅವ್ರನ್ನ ಲೈಸೆನ್ಸ್ ರದ್ದು ಮಾಡಬೇಕು, ಅಂಗಡಿ ಸೀಸ್ ಮಾಡ್ಬೇಕು. ಅಂದ್ರೆ ಅವ್ರಿಗೆ ಬುದ್ಧಿ ಬರ್ತೈತೆ. ಯಾಕಂದ್ರೆ ನೋಡಿರಿ, ಮೊದಲೇ ಈ ವರ್ಷ ಅಂತೂ ಬರಗಾಲ ಬಿತ್ತು, ರೈತರಿಗೆ ಎಷ್ಟು ಹೈರಾಣ ಐತೆ ಎಂಬುದು ಎಲ್ಲರಿಗೂ ಗೊತ್ತಿದ್ದ ಮಾತೈತಿ. ಹೋದ ಸಲನೂ ಮಳೆ ಆಯಿತು, ಕೆಲವೊಂದು ದಬ ದಬ ಹಣದ ಹೋಯ್ತು, ಸರಿಯಾಗಿ ಬೆಳೆ ಬರಲಿಲ್ಲ. ಈ ಸಲ ಅಂತೂ ರೈತಂದು ಭಯಂಕರ ಗೋಳೈತಿ. ಈ ನಮೂನಿ ಕಳಪೆ ಪೈಪ್ ಕೊಟ್ರೆ ರೈತ ಹೆಂಗೆ ಬದುಕಬೇಕು? ಮತ್ತು ಈ ಟೈಪ್ ಮಾಡಿದ್ರೆ ಇನ್ನು ಮ್ಯಾಗ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿ ಇದು ಸರಿಯಾಗಿ ಯಾವ ಸಪ್ಲೈ ಮಾಡ್ಯಾನ ಸಂಬಂಧಪಟ್ಟ ಆಫೀಸರ್ಗಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಹೇಳಿ ನಮಗೆ ಸರಿಯಾಗಿ ಪೈಪ್ ಕೊಡಿಸಿದ್ರೆ ಸರಿಯಾಗಿ.
ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ್ದಾಗ್ಯವು. ಏನು ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಗಳು ದೊಡ್ಡ ಮಟ್ಟದ ಒಂದು ಭ್ರಷ್ಟಾಚಾರದಲ್ಲಿ ತೊಡಗಿ ಸಂಬಂಧಪಟ್ಟ ಇಲಾಖೆ ಮತ್ತು ಸರ್ಕಾರ ಕೂಡ ಇದರಲ್ಲಿ ಸಂಪೂರ್ಣ ಶಾಮೀಲದ. ಆ ಸ್ಪ್ರಿಂಕ್ಲರ್ ಪೈಪ್ನೊಳಗೆ ಏನೂ ಇಲ್ಲ, ಸ್ವಲ್ಪ ಹಿಂಗೆ ಕೈ ಹಿಡಿದು ಮಡಚಿದ ಸಾಕು ಮುರಿದು ಹೋಗ್ಬಿಡ್ತಾವೆ, ಪಟಕನೆ ಸೀಳ್ತಾವು. ಈ ವಿಷಯವಾಗಿ ನಾವು ಕಳೆದ 6 ತಿಂಗಳಿಂದ ಅಂದರೆ 7/7/2023ರಂದು vijayapura ದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪೈಪ್ ಸಮೇತ ನಾವು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನಕ್ಕೆ ತಂದಿದ್ದೆವು. ಇದು ಕಳಪೆ ಮಟ್ಟದ ಸ್ಪ್ರಿಂಕ್ಲರ್ ಪೈಪ್ ಅದಾವು. ಇದನ್ನು ಸಂಬಂಧಪಟ್ಟಂಥ ಕಂಪನಿಯವರು ಅಂದ್ರೆ ನೋಂದಾಯಿತ ಕಂಪನಿಯವರು ಇದನ್ನು ಕಳಪೆ ಮಟ್ಟ ತಯಾರಿಸಿ ಆ ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಭ್ರಷ್ಟಾಚಾರ ಮಾಡಿದಾರೆ. ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಮಾಡಿ ಏನು ತಪ್ಪು ಮಾಡಿರ್ತಕ್ಕಂಥ ಕಂಪನಿಗಳ ಮೇಲೆ ಕಾನೂನು ರೀತಿ ಕ್ರಮ ಕೈಗೋಬೇಕು ಮತ್ತು ಅವರ ನೋಂದಾವಣೆಯನ್ನು ರದ್ದುಪಡಿಸಿ ಅವ್ರ ಮೇಲೆ ಕ್ರಿಮಿನಲ್ ದಾಖಲೆ ಮೊಕದ್ದಮೆಯನ್ನು ದಾಖಲೆ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡಿದ್ರು ಕೂಡ ಇಲ್ಲಿವರೆಗೂ ಸರ್ಕಾರ ಅದ್ರ ಬಗ್ಗೆ ತನಿಖೆ ಮಾಡಿಲ್ಲ, ಯಾವ ಒಂದು ಪ್ರಗತಿನೂ ಇಲ್ಲ. ಮತ್ತು ಈ ವಿಷಯವಾಗಿ ನಾವು ರಾಜ್ಯದ ಬೆಂಗಳೂರು ಲೋಕಾಯುಕ್ತರಿಗೂ ಕೂಡ ನಾವು ದೂರನ್ನು ಸಲ್ಲಿಸಿದೆವು, ಪೈಪ್ಗಳ ಸಮೇತ ಅಲ್ಲ ಅವ್ರಿಗೆ ಸಂಬಂಧಪಟ್ಟ ಕೆಲವು ದಾಖಲಾತಿಗಳನ್ನು ಕೊಟ್ಟಿದ್ದೆವು. ಅವರು ಕೂಡ ಇಲ್ಲಿವರೆಗೆ ಯಾವುದೇ ಒಂದು ತನಿಖೆ ಮಾಡಿಲ್ಲ, ಕ್ರಮನೂ ಇಲ್ಲ. ಪುನಃ ನಮಗೆ ಅವರು ಪತ್ರ ಕಳ್ಸಾಕತ್ತಾರ, ನೀವು ಕೊಟ್ಟಂಥ ದಾಖಲಾತಿಗಳು ಅರ್ಧಂಬರ್ಧ ಅದಾವು, ಇನ್ನೂ ದಾಖಲಾತಿಗಳನ್ನ ಕೊಡ್ರಿ ಅಪೂರ್ಣ ತಿಳ್ಕೊಂಡು ಅವ್ರು ಕೇಳತ್ತಾರ. ನಾವ್ಯಾಕೆ ದಾಖಲಾತಿ ಕೊಡಬೇಕು? ರೈತರು ಕಳಪೆ ಮಟ್ಟದ ಸ್ಪ್ರಿಂಕ್ಲರ್ ಪೈಪ್ ಅದ ತಿಳ್ಕೊಂಡು ಅವ್ರು ಹೇಳಿದಾರೆ. ತಂದು ನಾವು DC ಮುಖಾಂತರ ಸರ್ಕಾರ ಕಳಿಸಿದೆವು, ಆ ಲೋಕಾಯುಕ್ತ ಕೊಟ್ಟಿದ್ದೆವು. ಅದನ್ನು ಸಂಪರ್ಕದ ಇಲಾಖೆಯಿಂದ ಏನು ದಾಖಲಾತಿಗಳದೋ ಅವ್ರ ಅವಶ್ಯಕತೆ ಅವ್ರು ತರಿಸೋಬೇಕದು. ನಮ್ಮದೇನು ಹೋರಾಟ ಮಾಡಿ ಇದು ಅನ್ಯಾಯ ಆಕದ ರೈತರಿಗೆ, ಇವೆಲ್ಲ ಕಳಪೆ ಮಟ್ಟದ ನಾವು ಸರ್ಕಾರ ಗಮನಕ್ಕೆ ತರ್ತೇವೆ. ಈ ಲೋಕಾಯುಕ್ತ ಕಂಪ್ಲೇಂಟ್ಗೆ ಅವ್ರು ಮಾಡ್ತಕ್ಕಂಥ ಕೆಲಸ ಇದು. ಮತ್ತು ಪದೇ ಪದೇ ನಮಗೆ ಪತ್ರ ಕಳಿಸಿ ನೀವು ಪೈಪ್ ನಾವು ಸಂಬಂಧಪಟ್ಟಂಥ ದಾಖಲಾತಿ ಕೊಟ್ಟಿಲ್ಲ ಅಂತಂದ್ರೆ ಅರ್ಥ ಏನಿದು? ಕಟ್ಟು ಸಾವಿರಾರು ರೈತರಿಗೆ ಕೊಟ್ಟಿದ್ದಾರೆ ಈ ರೀತಿ ಕಳಪೆ ಮಟ್ಟದ್ದು. ಮತ್ತು ಇವು ಸರ್ಕಾರಕ್ಕೆ ಗಮನಕ್ಕೆ ತಂದ್ರು ಸಹಿತ ಇವ್ರು ಕ್ರಮ ಕೈಗೊಳ್ಳಲ್ಲ ಅಂತಂದ್ರೆ ಸರ್ಕಾರ ಇದರಲ್ಲಿ ಶಾಮೀಲಾಗ್ಯದ. ಆ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ನಮ್ಮದು ಆಪಾದನೆ ಅದ. ಮತ್ತು ಈ ರೀತಿ ಆದ್ರೆ ಪರಿಸ್ಥಿತಿ ರೈತರು ಹೆಂಗೆ ಬದುಕೋದು? ಒಮ್ಮೆ ಪೈಪ್ ಕೊಟ್ರಪ್ಪ ಅಂದ್ರೆ 7 ವರ್ಷಕ್ಕೆ ಪೈಪ್ ಮತ್ತು ರೈತರು ಕೊಡಂಗಿಲ್ಲ. ಇದು ಭಾಳ ಆದ್ರೆ 6 ತಿಂಗಳ ಹೆಚ್ಚು ಭಾಳ ಅಂದ್ರೆ ಒಂದು ವರ್ಷ ತನಕ ಅಷ್ಟೇ ಬರ್ತದೆ. ಒಂದು ವರ್ಷ ಹಾಳಾಗಿ ಹೋತು ಅಲ್ಲಿಂದ. ಮುಂದೆ ರೈತರು ಏನೋ ಹೊರಗಡೆ 5-5 ಸಾವಿರ ಕೊಡ್ಸಿ ಖರೀದಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಕದ. ಮೊದಲೇ ರೈತರಿಗೆ ತೊಂದರೆ ಅದ. ಇಂಥದ್ರಲ್ಲಿ ಏನದ ಆ ನೋಂದಾಯಿತ ಕಂಪ್ನಿಗಳು ಒಂದು ದೊಡ್ಡ ಭ್ರಷ್ಟಾಚಾರ ಮಾಡಿ ಸರ್ಕಾರ ಜೊತೆಗೆ ಮತ್ತು ಸಂಪರ್ಕ.
ನೋಡಿ, ಈಗ ಹನಿ ನೀರಾವರಿ ಅನ್ನೋದಕ್ಕಿಂತ ತುಂತುರು ನೀರಾವರಿ, ಈ ಕಾರಂಜಿ ಥರ ಹೋಗ್ತಾ ಇರುತ್ತಲ್ಲ, ನೀವೆಲ್ಲ ಸಹಜವಾಗಿ ಗಮನಿಸಿರ್ತೀರಿ. ಬಾವಿ, ಕೊಳವೆ ಬಾವಿ, ಕೃಷಿ ಹೊಂಡ ಇವೆಲ್ಲ ಇದ್ದಂಥವ್ರು ಅದನ್ನು ಬಳಕೆ ಮಾಡ್ಕೊಳ್ಬೋದು. ಬಹಳ ಈಸಿಯಾಗುತ್ತೆ ಅವ್ರಿಗೆ. ತರಕಾರಿ ಬೆಳೆಗಳಿಗೆ ಬಹಳ ಇದು ಒಣ ಬೇಸಾಯ ಪ್ರದೇಶಗಳಿರ್ತಾವಲ್ಲ, ಆಮೇಲೆ ಮಳೆ ಆಗದೇ ಇರುವಂಥ ಪ್ರದೇಶಗಳು, ಅಲ್ಲಿ ಜಾಸ್ತಿ ಇದರ ಅನುಕೂಲತೆಗಳಿದ್ದಾವೆ. ಆದರೆ ಪೈಪ್ಗಳನ್ನ ನೋಡ್ತಾ ಇದ್ದರೆ ನಿಜಕ್ಕೂ 6 ತಿಂಗಳ ವ್ಯಾಲಿಡಿಟಿ ಅಷ್ಟೇ ಅದರದ್ದು. ನೋಡಿ, ಒಂದು ಸಾರಿ ಅರ್ಜಿ ಹಾಕಿದರೆ ಆಮೇಲೆ 7 ವರ್ಷ ಹಾಕಂಗಿಲ್ಲ ಮತ್ತೆ. ಒಂದೇ ಬಾರಿ ಪೈಪ್ ಕೊಡೋದು, ಆಮೇಲೆ 7 ವರ್ಷ ಕಾಯಬೇಕು. ಅದು ಎಂಥದ್ದು? ಕಿತ್ತೋಗಿರೋದು, ಕಳಪೆ, ಕೈಯಲ್ಲೇ ಮುರಿದ್ರೆ ಬೆಂಡಾಗತ್ತೆ. ದುಡ್ಡು 1850 ರೂಪಾಯಿ, ನೂರಾರು ಕೋಟಿ ಹಗರಣ. ರೈತರನ್ನು ಬಿಟ್ಟಿರಲಿಲ್ಲರಿ ನೀವು. ಈ ಬಗ್ಗೆ ಮಾತನಾಡಲಿಕ್ಕೆ ರೈತರಿದ್ದಾರೆ, ಪಾಂಡು ಅಂತ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ತುಂತುರು ನೀರಾವರಿ ಬಹಳ ಅನುಕೂಲ ಆಗಲಿ ಅಂತೇಳಿ ಸರ್ಕಾರದಿಂದ ಸಬ್ಸಿಡಿ ಕೊಡುವಂಥ ಯೋಜನೆ, ತಾವೆಲ್ಲ ಬಹಳ ಖುಷಿಯಾಗಿದ್ರಿ. ಆದರೆ ನಾವು ಪೈಪ್ ನೋಡ್ತಾ ಇದೀವಿ ಸರ್, ಪೈಪು ಬೆಂಡಾಗ್ತಾ ಇದೆ ಸರ್, ಅದು ಬೆಂಡಾಗ್ತಾ ಇದೆ.
ಹೌದು ರೀ.
ನಿಜಕ್ಕೂ ಇಲ್ಲಿ ಯಾವ ರೀತಿ ಗೋಲ್ಮಾಲ್ ನಡೆದಿರ್ಬೋದು ಸರ್, ಇವರು ರೈತರನ್ನು ಬಿಡ್ತಾ ಇಲ್ವಲ್ಲ ಕಳ್ಳರು ಅಂತ.
ರೈತರನ್ನ ಮೊದಲು ಮಾಡ್ತಾರೆ ಸರ್, ರೈತರನ್ನೇ ಮೋಸ ಮಾಡುವಂಥ ಕೆಲಸ ಸರ್ಕಾರ ಬಳಿ ಐತಿ.
ಹ್ಮ್ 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 ಹ್ಮ್
ಏನಾಯ್ತು
ವಾಯ್ಸ್ ಯಾಕೋ ಬ್ರೇಕ್ ಆಗ್ತಿದೆ ಸರ್, ವಾಯ್ಸು.
ಅಲ್ಲ, ಪೂರಿ ಕಟ್ ಆಗುತ್ತೆ ಸರ್. ಕೆಲವೊಂದು ದೂರ ಇದಾವೆ ಅಂದ್ರೆ ಹೊತ್ಕೊಂಡು ಕಟ್ಟಾಗಿ ಹೋಗುತ್ತೆ ಅದನ್ನ ಪೈಪು.
ಹಾಂ ಹಾಂ ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಪೂರ್ತಿ ಕಳಪೆ ಅದು. ಮತ್ತು ಇನ್ನೊಂದು ಏನೈತ್ರಿ ಸರ್,
ನೀವು ತಗೊಂಡಿದ್ದೀರಾ ಪೈಪು? ನೀವು ತಗೊಂಡಿದ್ದೀರಾ?
ಹಾಂ, ನಾವಿಲ್ಲ, ನಮ್ಮ ಬೇರೆ ರೈತರು ನಮ್ಮ ತೊಗೊಂಡಿಲ್ಲ, ನಮ್ಗೆ ಏನೋ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು 2 ವರ್ಷ ಆಯ್ತು ಅರ್ಜಿ ಹಾಕಿವಿ, ನಾವು ಕೊಡಲ್ಲ.
ಹ್ಮ್ ಹ್ಮ್
ಏನೋ ಬಂದಿಲ್ಲ ಅಂತ ಹೇಳ್ತಾರೆ ರೀ. ಆದ್ರೆ ಇನ್ನೇನು ಮಾಡ್ತಾರೋ ಯಾರಿಗೂ ನನಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಏನೈತ್ರಿ ಸರ್, ಇದು ಬರೀ ಸರ್ಕಾರ ಅಲ್ಲ, ಇದ್ರ ಮ್ಯಾಲ ಅದನ್ನು IS mark ಹಾಕುವಂಥ ಅಧಿಕಾರಿಗಳು ಇರ್ತಾರಲ್ಲ,
ಹ್ಞೂ ಓಕೆ ಓಕೆ.
ಹೌದಲ್ರಿ?
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರೇನು ಇದನ್ನು ಕಾಯ್ತಿ ಅದನ್ನು ಗೊತ್ತಾಗಲ್ಲ ಏನು? ಅವ್ರು IS mark ಹಾಕೋರು, ವಿಜ್ಞಾನಿಗಳು ಅವರು,
ಹೌದು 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 ಹೌದು.
ಮತ್ತು ಅವ್ರೇನು ದುಡ್ಡು ತೊಗೊಂಡು IS mark ಹಾಕ್ತಾರೋ ಹೆಂಗೆ ಇದನ್ನು?
ಅಲ್ಲ, ಇದು ಅಲ್ಲಿವರೆಗೂ ಹೋಗಿಲ್ಲ ಅಂತ ಅನಿಸ್ತಾ ಇದೆ ನನಗೆ.
ಹೋಗ್ಲಾರ್ದೆ IS mark ಹೆಂಗೆ ಬೀಳ್ತಾರೆ ಸರ್ ಅದನ್ನು?
ಅಲ್ಲಲ್ಲ, ಇಲ್ಲ ಎಲ್ಲ ಇಲ್ಲೇ ಗೋಲ್ಮಾಲ್ ನಡೆದಿರ್ಬೋದು. ಇದು ಸರ್ಕಲಲ್ಲೇ ಇದು
ಸರ್ಕಲಲ್ಲಿ ನಡೆದು ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಧಿಕಾರಿಗಳು ತಪ್ಪೇ ಅಲ್ರಿ. ಈಗ ಅಧಿಕಾರಿಗಳೇ ಅದಕ್ಕೆ ಸಹಿ ಮಾಡ್ಬೇಕಲ್ಲ, IS mark ಹಾಕಿದೆ ಅಂತೇಳಿ.
ಹೌದು, ಕರೆಕ್ಟು.
ಹಾಂ, ಈ ಸರ್ಕಾರ ಸಹಿ ಮಾಡಲ್ರಿ ಅದಕ್ಕೆ, ಸಹಿ ಅದು IS ಅಧಿಕಾರಿಗಳೇ.
ಹಾಗೇರಿ ಸರ್, ಹಾಗೇರಿ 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 ಪಾಂಡವರು ಹಾಗೇರಿ. ಕೃಷಿ ಇಲಾಖೆಯ JD ಇದ್ದಾರೆ ರಾಜಶೇಖರ್ ಅವರು. ಸರ್ ನಮಸ್ಕಾರ.
ನಮಸ್ತೆ.
ಸರ್, vijayapura ದಲ್ಲಿ ಈಗ ಈ ಸ್ಪ್ರಿಂಕ್ಲರ್ ಪೈಪ್ ವಿತರಣೆ ಮಾಡಿದ್ದಾರೆ, ಕಳಪೆ ಗುಣಮಟ್ಟದ ಇದೆ ಸರ್, ಕೈಯಲ್ಲಿ ಬೆಂಡಾಗ್ತಾ ಇದೆ ಸರ್ ಇದು.
ಅದು ಹೋದ ವರ್ಷ ಮಾಡಿದ್ದದು. ಹೋದ ವರ್ಷ ಜುಲೈನಲ್ಲಿ ಈ ಥರ ಕಂಪ್ಲೇಂಟ್ ಬಂದಿತ್ತು, ಹೌದಾ?
ಓಕೆ, ಹಾಂ, ಓಕೆ
ಆ ಟೈಮ್ನಲ್ಲಿ ನಮ್ಮ ಬಿಜಾಪುರ್ನಲ್ಲಿ ಮತ್ತು ಎಲ್ಲಿ ಎಷ್ಟು ಸಪ್ಲೈ ಆಗಿದೆ ಅಲ್ಲ, ಆ ಕಂಪ್ನಿದು ಎಲ್ಲ ಸ್ಯಾಂಪಲ್ಸನ್ನು ಸಿಪೆಟ್ ಅಂತ ಒಂದು ಸಂಸ್ಥೆ ಇರುತ್ತಲ್ಲ, ಅದಕ್ಕೆ ಕಳಿಸಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಅದರಲ್ಲಿ ಕೆಲವೊಂದು ರಿಸಲ್ಟ್ಸ್ ಬಂದಿದೆ, ಅದು ಏನು ಕಳಪೆ ಮಟ್ಟ ಇಲ್ಲ ಅಂತಿದೆ, ಮತ್ತು ಕೆಲವೊಂದು ಇನ್ನೂ ರಿಸಲ್ಟ್ಸ್ ಬರಬೇಕು.
ಹ್ಞೂ ಹ್ಞೂ
ಸೊ ಯಾವುದೇ ರಿಸಲ್ಟ್ಸ್ ಆ ಥರ ಕಳಪೆ ಇತ್ತಪ್ಪ ಅಂತಂದರೆ ನಾವು ಸಂಬಂಧಪಟ್ಟ ಸಂಸ್ಥೆ ಮೇಲೆ ಸರ್ಕಾರದ ನಿಯಮದ ಪ್ರಕಾರ ನಾವು ಕಾನೂನಾತ್ಮಕ ಇದನ್ನು ತಗೋತೀವಿ, ಆ್ಯಕ್ಷನ್ ತಗೋತೀವಿ.
ಅಲ್ಲ, ತಮ್ಮ ಗಮನಕ್ಕೆ ಬರ್ದೇನೆ ಕಳಪೆ ಆಯ್ತಾ ಅನ್ನೋದು ಈ ಪ್ರಶ್ನೆ ರೈತರದ್ದು.
ಇಲ್ಲ, ಅಲ್ಲ, ಹಂಗಿರೋದಿಲ್ಲ ಅದು. ಈಗ ನೋಡಿ, ಸಪ್ಲೈ ಹೆಂಗಾಗಿರುತ್ತೆ, ಈಗ ಸೆಂಟ್ರಲ್ನಲ್ಲಿ ಟೆಂಡರ್ ಕರೆದಿರ್ತಾರೆ, ಹೌದಾ?
ಹ್ಞೂ ಹ್ಞೂ ಓಕೆ. ಹ್ಞೂ
ಅದು ಲಿಸ್ಟ್ ಮಾಡಿರ್ತಾರೆ ಎಷ್ಟು ಕಂಪ್ನಿ ಯಾರು ಎಲಿಜಿಬಲ್ ಅಂತೇಳಿ.
ಓಕೆ.
ಆ ಲಿಸ್ಟ್ ಕಂಪ್ನಿ ಮಾಡಿದ್ಮೇಲೆ ಅದ್ರ ಪ್ರಕಾರ ರೈತರು ಯಾವ್ದು ಇಷ್ಟ ಬರುತ್ತೋ ಅದನ್ನು ತಗೋತಾ ಇರ್ತಾರೆ ಅವರು.
ಹಾಂ. ಹ್ಞೂ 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 ಹ್ಞೂ
ತಗೊಂಡಾಗ ಸಪೋಸ್ ಅದು ಅವಾಗಲೇ ಈಗ ತಗೊಂಡಿದ್ದ ದಿನಾನೇ ನಮ್ಗೆ ಏನಾದರೂ ಅದು ಸಪ್ಲೈ ಮಾಡೋದಕ್ಕಿಂತ ಮುಂಚೆ ಎಲ್ಲ ಟೆಸ್ಟೇ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಕೆಲವೊಂದ್ಸಲ ಏನಾಗಿರುತ್ತೆ, ಪ್ರೊಡಕ್ಷನ್ನಲ್ಲಿ ಏನಾದರೂ ಮಿಸ್ಟೇಕ್ ಆಗಿ ಬಂದಿತ್ತಪ್ಪ ಅಂತಂದ್ರೆ ಇಮಿಡಿಯೇಟ್ ನಮ್ಗೆ ಅವತ್ತೇ ಆ ಟೈಮ್ನಲ್ಲೇ ಹೇಳ್ಬಿಟ್ಟಿದ್ರೆ ನಾವು ಅವಾಗೇ ನೋಡಿಕೊಂಡು ಅದನ್ನ ರೀಪ್ಲೇಸ್ ಮಾಡೋದು ಅಥವಾ ಅವ್ರಿಗೆ ಆಕ್ಷನ್ ಮಾಡೋದನ್ನು ಆಗ್ತಿತ್ತು.
ಹ್ಞೂ
ಬಟ್ ಇದು ಒಂದು ವರ್ಷ ಆದ್ಮೇಲೆ ಇದು ಸರಿ ಇಲ್ಲ ಅಂತ ಹೇಳಿ ಅವರು ಕಂಪ್ಲೇಂಟ್ ಮಾಡಿದ್ರು.
ಹ್ಞೂ
ಅದ್ರ ಪ್ರಕಾರ ಸರ್ಕಾರ ಆ ಟೈಮ್ನಲ್ಲಿ
ಅಲ್ಲ ಸರ್, ವ್ಯಾಲಿಡಿಟಿ ಹಾಗಾದ್ರೆ 1 ಇಯರ್ ಅಷ್ಟೇನಾ ಈ ಪೈಪ್ದು?
ಇಲ್ಲ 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 ಇಲ್ಲ, ವ್ಯಾಲಿಡಿಟಿ ಮಿನಿಮಮ್ ಅದು 7 ವರ್ಷ ಮೇಲೆ ಬರ್ಬೇಕು ಅದು.
ಓಕೆ ಓಕೆ, ಹಾಂ ಹಾಂ ಹಾಂ.
ಹ್ಞೂ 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 ಅದು
ಅಲ್ಲ ಸರ್, ಬಹುತೇಕ ರೈತರದ್ದು ಕಳಪೆ ಅಂತಿದ್ದಾರೆ ಸರ್, ಒಬ್ಬರಿಬ್ಬರದಲ್ಲ ನಾವು ಹೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ಅದನ್ನೇ ಹೇಳಿದ್ನಲ್ಲ, ನಾವು ಯಾರ್ಯಾರು ಇದಾವೋ ಎಲ್ಲ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಆ ಟೈಮ್ನಲ್ಲಿ ಯಾರು ಅಧಿಕಾರಿಗಳಿದ್ರು ಆ ಟೈಮ್ನಲ್ಲಿ ತೆಗೆದು ಕಳಿಸಿದ್ದಾರೆ, ಅದನ್ನು ಸ್ಯಾಂಪಲ್ಸೇ ಕಳಿಸಿದ್ದಾರೆ.
ಹ್ಞೂ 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 ಹ್ಞೂ
ಆ ಥರ ಮತ್ತೆ ಏನಾದರೂ ಸಮಸ್ಯೆ ಇದ್ದರೆ ರೈತರು, ಈಗ ಲಾಸ್ಟ್ ಟೈಮ್ ಜುಲೈನಲ್ಲೇನೋ ಸಮಸ್ಯೆ ಆಗಿತ್ತು ಅದು.
ಹೌದು ಹೌದು ಹೌದು.
ಹಾಂ ಹಾಂ, ಲಾಸ್ಟ್ ಟೈಮ್ ಜುಲೈನಲ್ಲಿ ಅದು ಏನು ಸ್ಯಾಂಪಲ್ಸ್ ರೂಲ್ಸ್ ಪ್ರಕಾರ ಏನಿದೆಯೋ ಅದು ಸ್ಯಾಂಪಲ್ಸ್ ಕಳಿಸಿದ್ದಾರೆ ಈಗ.
ಹ್ಞೂ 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 ಸರ್, ಈಗ ಅದು ಗುಣಮಟ್ಟ ಸರ್, ಗುಣಮಟ್ಟ ಪರಿಶೀಲಿಸುವಾಗ ಗೊತ್ತಾಗಲ್ವಾ ಅಂತ ಅದ್ರದ್ದು?
ಅಲ್ಲ, ಗುಣಮಟ್ಟ ನಾವು ಫಿಸಿಕಲಿ ನೋಡಿದ್ರೆ ಗೊತ್ತಾಗುತ್ತೆ, ಬಟ್ ಟೆಕ್ನಿಕಲಿ ಬೇಕಲ್ಲ ನಮಗೆ.
ಹ್ಮ್ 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 ಹ್ಮ್
ಎಷ್ಟು ಗೇಜ್ ಇರಬೇಕು, ಎಷ್ಟು ಪ್ರೆಷರ್ ಇದೆ, ಏನು, ಅದಕ್ಕೆ ಒಂದು ಸಂಸ್ಥೆ ಇದೆ, ಸಿಪೆಟ್ ಸಂಸ್ಥೆ ಅಂತ ಇದೆ ಅದಕ್ಕೆ.
ಹ್ಮ್ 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 ಹ್ಮ್
ಅವ್ರು ಚೆಕ್ ಮಾಡ್ತಾರೆ.
ಅಲ್ಲ ಸರ್, ತಮ್ಗೆ ಸಂಬಂಧ ಇಲ್ಲ ಅಂತ ನೀವು ಮಾತಾಡ್ತಿರೋದು ನನಗೆ ಆಗ್ಲಿಂದ.
ಯಾರು?
ಅಲ್ಲ, ನೀವು ಅದ ಕಂಪ್ನಿಯವರು ಮಾಡ್ತಾರೆ.
ಸಂಬಂಧ ಇಲ್ಲ, ಕಂಪನಿಯವ್ರು ಮಾಡ್ತಿಲ್ಲ ರೀ. ನಾವು ಸ್ಯಾಂಪಲ್ ತೆಗ್ದಿದೀವಿ, ಸ್ಯಾಂಪಲ್ ತೆಗೆದು ಸಂಸ್ಥೆಗೆ ಕಳಿಸಿದೀವಿ.
ಹೌದು ಸರ್, ಆಮೇಲೆ ಫೈನಲಿ ಟಚ್ ಕೊಡೋದು ಅದು ನೀವೇ ಅಲ್ವಾ ಸರ್? ಈಗ ರೈತ ಸಂಪರ್ಕ ಕೇಂದ್ರದಿಂದ.
ಹೌದು, ರಿಸಲ್ಟ್ ಹೌದು ಹೌದು, ನಾವೇ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ರಿಸಲ್ಟ್ ಬಂದ್ಮೇಲೆ ಅದು ಕಳಪೆ ಇತ್ತಂದ್ರೆ ಅದ್ರ ಮೇಲೆ ಆಕ್ಷನ್ ಮಾಡಬೇಕು. ಮತ್ತೆ ಕೆಲವೊಂದು ಲೋಪದೋಷಗಳಾದ್ಮೇಲೆ ಅವನ್ನ ಬ್ಲಾಕ್ ಲಿಸ್ಟ್ ಅಲ್ಲಿ ಸೇರಿಸಿದ್ದಾರೆ ಸರ್ಕಾರದಲ್ಲಿ ಕೆಲವೊಂದು ಕಂಪನಿಗಳನ್ನ.
ಹ್ಮ್ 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 ಅಲ್ಲ, ಬಟ್ ಇನ್ನೂ ಆಗಿಲ್ಲ ಸರ್. ಈಗ ತಾವು ಹೇಳ್ತೀರಿ ಜುಲೈನಲ್ಲೇ ಅಂತ ಹೇಳಿದ್ರಿ ತಾವು ಅಲ್ವಾ ಸರ್, ಇದು ಗಮನಕ್ಕೆ ಬಂದಿದ್ದು ಅಂತ ಹೇಳಿ.
ಎಲ್ಲಿ ಪ್ರಾಬ್ಲಮ್ ಇತ್ತು? ಹೌದೌದು, ಹಾಂ,
ಬಟ್ ಇಲ್ಲಿವರೆಗೂ ಆಗಿಲ್ಲ ಸರ್, ಅದು ಆಗೇ ಇಲ್ಲ ಅದು.
ಅದೇ ಈಗ ರಿಸಲ್ಟ್ಸ್ ಕೆಲವೊಂದು ಬಂದಿದೆ, ಕೆಲವೊಂದು ಬಂದಿದೆ.
ಹ್ಞೂ
ಯಾವ ಯಾವ ಸ್ಯಾಂಪಲ್ಸ್ ಇದೆಲ್ಲ 30 ಸ್ಯಾಂಪಲ್ ಕಳಿಸಿದೀವಿ ನಾವು, ಹೌದಾ?
ಓಕೆ ಓಕೆ.
ನಮ್ಮಲ್ಲಿ 30ರಲ್ಲಿ 7-8 ಬಂದಿದೆ, 8ರಲ್ಲೂ ಯಾವುದೇ ಸಮಸ್ಯೆ ಇಲ್ಲ ಅಂತೇಳಿ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಇನ್ನು ಮಿಕ್ಕಿದ್ದು ಬರಬೇಕು.
ಹ್ಞೂ
ಬಂದಮೇಲೆ ಅದು ಸಪೋಸ್ ಈಗ ತಾವು ಹೇಳ್ದಂಗೆ ಅದೇನಾದರೂ ಪ್ರಾಬ್ಲಮ್ ಇತ್ತಪ್ಪ ಅಂತಂದರೆ ರಿಸಲ್ಟ್ ಈಗ ನಾಳೆ ನಾನು ಆ್ಯಕ್ಷನ್ ತೊಗೋಬೇಕಂದ್ರೆ ಒಂದು ರಿಪೋರ್ಟ್ ಬೇಕಲ್ವಾ?
ಹ್ಞೂ ಹೌದು, ನಿಜ ನಿಜ ನಿಜ.
ಹಾಂ, ಅದಕ್ಕೋಸ್ಕರ ಅದು ರಿಪೋರ್ಟ್ ಬಂದಮೇಲೆ ಅದ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ.
ಹ್ಞೂ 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 ಅಲ್ಲ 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 ಸರ್, ಈಗ ಒಂದು ಸಾರಿ ಅರ್ಜಿ ಹಾಕಿದರೆ 7 ವರ್ಷ ಸರ್ ವೇಟ್ ಮಾಡಬೇಕಲ್ವ ಸರ್ ಅದು?
ಹ್ಞೂ, ಅದು ಸರ್ಕಾರದ ನಿಯಮ ರೀ ಅದು.
ಹೌದು ಹೌದು, ಕರೆಕ್ಟು. ಅಲ್ಲ ಸರ್, ಈಗ ಸರ್ಕಾರ, ಹೌದು, ಅಲ್ಲ ಸರ್, ಸಬ್ಸಿಡಿ ರೈತರು ಸಹಜವಾಗಿ ಆಸೆಗಳಿರುತ್ತೆ, ಅವರು ಅನುಕೂಲ ಆಗುತ್ತೆ ನಮಗೆ ತುಂತುರು ನೀರಾವರಿಗೆ ಅಂತ ಹೇಳಿ.
ನಾವು ಏನು ಮಾಡೋಕ್ಕಾಗಲ್ಲ.
ಬಟ್ ಈ ರೀತಿಯಾದಾಗ ಹೇಗೆ ಸರ್ ನಂಬಿಕೆ ಬರುತ್ತೆ ಅಧಿಕಾರಿಗಳ ಮೇಲೆ?
ಏನು?
ಈ ರೀತಿಯಾಗಿ ಸರ್, ಈ ರೀತಿಯ ಕಳಪೆ ಗುಣಮಟ್ಟದ ಕೊಟ್ಟರೆ ಹೇಗೆ ಸರ್ ಮತ್ತೆ ನಂಬಿಕೆ ಬರುತ್ತೆ?
ಅಲ್ಲಲ್ಲ, ಇಲ್ಲ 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 ಇಲ್ಲ, ಹೇಳೋದು ಕೇಳಿ.
ವಿಶ್ವಾಸ ಎಲ್ಲಿರುತ್ತೆ ಸರ್? ವಿಶ್ವಾಸ ಎಲ್ಲಿರುತ್ತೆ?
ಈಗ ನೋಡಿ, ಇದು ಈ ಸ್ಪ್ರಿಂಕ್ಲರ್ ಸಪ್ಲೈ ಮಾಡ್ತಿರೋದು 15-20 ವರ್ಷದಿಂದ ಸಪ್ಲೈ ಮಾಡ್ತಾ ಇದ್ವಿ, ಹೌದಾ?
ಹ್ಞೂ ಓಕೆ ಓಕೆ, ಹಾಂ ಹಾಂ.
ಹಾಂ, ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಈಗ ಲಾಸ್ಟ್ ಇಯರ್ ಸ್ವಲ್ಪ ಏನೋ ಕಂಪ್ಲೇಂಟ್ ಬಂದಿದೆ. ಇಷ್ಟು ವರ್ಷ ಒಂದು ಕಂಪ್ಲೇಂಟನ್ನು ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೈತರು ನಮ್ಮ ಹತ್ರ ಬಂದು ಈ ಥರ ಆಗಿದೆ ಅಂತಲೂ ಹೇಳಿಲ್ಲ, ಹೌದಾ?
ಓಕೆ ಓಕೆ.
ಈಗ ಲಾಸ್ಟ್ ಟೈಮ್ ಪ್ರಾಬ್ಲಮ್ ಆದ ಕೂಡಲೇ ಪ್ರಾಬ್ಲಮ್ ಆಗಿದೆ, ಇಲ್ಲ ಅಂತ ನಾವು ಹೇಳಲ್ಲ.
ಹ್ಞೂ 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 ಹ್ಞೂ
ಪ್ರಾಬ್ಲಮ್ ಆದಾಗ ನಾವು ಏನು ಆ್ಯಕ್ಷನ್ ಮಾಡಬೇಕು ಅದು ಮಾಡ್ತಾ ಇದ್ದೀವಿ. ಈ ವರ್ಷನೂ ಸಪ್ಲೈ ಮಾಡ್ತಾ ಇದ್ದೀವಿ.
ಓಕೆ ಓಕೆ.
ಈ ವರ್ಷನೂ ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ, ಯಾರೇ ಇದ್ರೂ ನಿಮ್ಮ ಫಿಸಿಕಲಿ ನೋಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಸಪೋಸ್ ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಹತ್ರ ಬನ್ನಿ. ನಾವು ಏನು ರೈತರ ಸಂಬಂಧನೇ ಕೆಲಸ ಮಾಡ್ತಿರೋದು, 20 ವರ್ಷದಿಂದನೂ ನಾವು ನೋಡ್ತಾ ಇದೀವಿ, ಯಾವುದೇ ಸಮಸ್ಯೆಗಳು ಬಂದಿಲ್ಲ.
ಹೌದು.
ಲಾಸ್ಟ್ ಟೈಮ್ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಆ್ಯಕ್ಷನ್ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ರಿಸಲ್ಟ್ ವೆಯ್ಟ್ ಮಾಡ್ತಾ ಇದೀವಿ. ರಿಸಲ್ಟ್ ಬಂತಪ್ಪ ಅಂತಂದ್ರೆ ಸಂಬಂಧಪಟ್ಟ ಸಂಸ್ಥೆ ಮೇಲೆ ಆ್ಯಕ್ಷನ್ ತಗೋತೀವಿ.
ಹ್ಞೂ
ಬಟ್ ಯಾವ ಹಾಂ ಹಾಂ
ಖಂಡಿತ ಖಂಡಿತ ಸರ್. ಬಟ್ ಇನ್ನೊಂದು ತಾವು ಸ್ಪಂದಿಸ್ತಾ ಇಲ್ಲ ರೈತರ ಸಮಸ್ಯೆಗೆ, ಕಚೇರಿಗೆ ಹೋದ್ರೆ ಸಿಗ್ತಾ ಇಲ್ಲ.
ಯಾರು ಹೇಳಿದ್?
ಇಲ್ಲ, ಹಾಗೇನಿಲ್ಲ. ನೀವು ಯಾರು ನಮ್ಮ ಬಿಜಾಪುರ್ನಲ್ಲಿ ನೀವು ಕೇಳಿ, ಯಾರೇ ಇದ್ರು ಯಾರದೇ ಫೋನ್ ಇದ್ರು ನಾವು ಅಟೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೀಟಿಂಗಲ್ಲಿ ಇದ್ದಾಗ ಮಾತ್ರ ಸ್ವಲ್ಪ ಏನಾದರೂ ಮತ್ತೆ ವಾಪಸ್ ಫೋನ್ ಮಾಡಿರ್ತೀನಿ. ಯಾವ ಥರ ಆ ಥರ ಅಲ್ಲ ಕೇಳಿ, ಯಾರೇ ರೈತರಿದ್ರು ನಾವು ಮಾಡ್ತೀವಿ.
ಹೌದು,
ಈಗ ನೀವು ಮಾಡಿದ್ರಿ, ಇದು ಅನ್ನೋನ್ ನಂಬರ್ ಇದೆ ಇದು.
Correct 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 correct.
ಹಾಂ, ನಾನು ಲಿಫ್ಟ್ ಮಾಡಿದ್ದೀನಿ.
ನಿಜ ನಿಜ ನಿಜ. ಇಲ್ಲ ಸರ್, ನಾವು ಸಾಕಷ್ಟು ಅಧಿಕಾರಿಗಳನ್ನ ಸಂಪರ್ಕ ಮಾಡ್ತೀವಿ, ಅದು ರಿಸೀವ್ ಮಾಡಿದಿಲ್ಲ ಸರ್ ನಿಜವಾಗ್ಲೂ ಸರ್.
ಹಾಂ ಹಾಂ
ಒಂದು ಸರ್, ಹಾಂ, ಒಂದು ಸರ್ ನೀವು ಹೇಳಿದಿರಿ.
ಅಲ್ಲಲ್ಲ ಅಲ್ಲ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಆಫೀಸ್ ನಿಮ್ಮ ಇವರು ಇದ್ದಾರಲ್ಲ, ನ್ಯೂಸ್ 5 ಅವ್ರು ಯಾರು ಇರ್ತಾರಲ್ಲ ಇಲ್ಲಿ, ಹಾಂ, TV5 ಅವ್ರು ಇದ್ದಾರಲ್ಲ, ಅವ್ರನ್ನ ಕೇಳಿ,
ಹಾಂ, TV5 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 ಹೌದು. ಹಾಂ ಹಾಂ ಹಾಂ
ಅವ್ರನ್ನ ಕೇಳಿ ನೀವು. ಈಗ ನೋಡಿ, ಯಾರೋ ಒಬ್ರು ಆರೋಪ ಮಾಡಿಕೊಳ್ಳೆ ಅದನ್ನು ಒಪ್ಪಬಾರ್ದು, ಹೌದಲ್ಲ?
ಹಾಂ ಸರ್ ಈಗ ರೈತರ ವಿಚಾರ ಅಂತ ಬಂದಾಗ ನೋಡಿ ಸರ್, ರೈತರ ವಿಚಾರ ಅಂತ ಬಂದಾಗ ನೋಡಿ ಸರ್, ಅಲ್ಲಿ ಪೈಪು ಬೆಂಡ್ ಮಾಡ್ತಿದೆ ಸರ್, ಕೈಯಲ್ಲೇ ಕಾಣ್ತಿದೆ ನಮಗೆ, ಬೆಂಡ್ ಮಾಡ್ತಿದ್ರೆ ಪೈಪ್ ಬೆಂಡ್ ಮಾಡೋಕ್ಕಾಗುತ್ತಾ ಸರ್?
ಹಾಂ, ನೀವು ನಿಮ್ಮ ಹಾಂ ಅದೇ ರೀ ನಾನು ಹೇಳ್ತಾ ಇದ್ದೀನಲ್ಲ, ಸಮಸ್ಯೆ ಆಗಿದೆ ಇಲ್ಲ ಅಂತ ನಾನು ಇದು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೇ.
ಎಸ್ ಸರ್ ಸರ್ ನಾನು ಸರ್ ಕೊನೆಯದಾಗಿ ಹೇಳ್ತೀನಿ ಸರ್, ಈಗ ನೀವು ನಮಗೆ ಸ್ಪಂದನೆ, ಉತ್ತಮ ಸ್ಪಂದನೆ ಕೊಟ್ಟಿದ್ದೀರಿ.
ಈಗ
ಬಟ್ ಆದಷ್ಟು ಬೇಗ ತಾವು ಹೇಳಿದ್ರೆ ವರದಿ ಬರಬೇಕು, ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ. ಈಗ ತಮ್ಮಿಂದ ಆಗುತ್ತಲ್ಲ ಸರ್, ನಿರೀಕ್ಷೆ ಮಾಡ್ಬೋದು ಹಾಗಾದ್ರೆ ನಾವು?
ಹೌದು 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 ಹೌದು, ಡೆಫಿನೆಟ್ಲಿ.
ಹ್ಞೂ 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 ಓಕೆ ಸರ್, ಓಕೆ, ಹಾಗಾದ್ರೆ ಖಂಡಿತ.
ಹ್ಞೂ Okay.
Thank you Rajashekhar ಮಾತಾಡೋದಕ್ಕೆ. ಈಗ ಮಾತಾಡಲಿಕ್ಕೆ ಅರವಿಂದ್ ಕುಲಕರ್ಣಿ ಇದ್ದಾರೆ, ರೈತ ಹೋರಾಟಗಾರ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಈಗ ನಾವು ಅಲ್ಲಿ JD ಅವ್ರು ಮಾತಾಡ್ಸಿದ್ವಿ, ಕೃಷಿ ಇಲಾಖೆಯವ್ರು ಮಾತಾಡ್ಸಿದ್ವಿ.
ಹಾಂ ಸರ್.
ಅವರು ಸರ್ ಆಗಿದೆ, ಕಳಪೆ ಆಗಿದೆ, ಅಲ್ಲಿ ಪೈಪ್ಗಳು ಬಂದಿದ್ದಾವೆ, ಬಟ್ ವರದಿ ಬರಬೇಕು ನಮಗೆ, ಕೈ ಸೇರಿದ ಮೇಲೆ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಂ ಸರ್. ಸರ್ ಈಗ ಅದು ಮತ್ತೆ ಎಷ್ಟು ತಿಂಗಳಾತು, ಇಲ್ಲಿವರೆಗೂ ಯಾವುದೇ ರೀತಿ ಒಂದು ತನಿಖೆ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲ. ಈಗ ಏನು ಮತ್ತೆ ತಯಾರು ಮಾಡಿ ಕೊಡ್ತಾ ಇದಾರೆ, ಅವು ಸುತ್ತ ಅವು ಕಲ್ಪನೆ ಅದಾವ್ರಿ ಸರ್.
ಹ್ಞೂ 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 ಅಂದ್ರೆ ಅವರಿಲ್ಲ, ಒಂದು ಎರಡು ಒಂದು ಆಗಿರ್ಬೋದು ಅಂತ ಒಂದು ಇಲ್ಲ, ನಾವು ಬಹುತೇಕವಾಗಿ ರೈತರಿಗೆ ಏನು ಸಬ್ಸಿಡಿ ಕೊಟ್ಟಿದ್ದೀರೋ ಎಲ್ಲ ಬಂದಿದ್ದು ಕಳಪೆನ ಅಂತ ಹೇಳಿದ್ವಿ.
ಹಲೋ, ಪ್ರತಿಯೊಂದು ಸರ್, ಈ ಒಬ್ಬೊಂದು ರೈತಂದ ಅಲ್ರಿ, ಎಲ್ಲಾ ರೈತರು ಕೊಟ್ಟಂತ ಪೈಪ್ಗಳು ಕಳಪೆನೆ ಅದಾವ್ರಿ.
ಹ್ಞೂ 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 ಹ್ಞೂ
ಯಾಕಂತಂದ್ರ ಇವ್ರು ಬರೀ 1800 ರೂಪಾಯಿದಾಗ ನಿಮ್ಗೆ ಎಷ್ಟು ಯಾವ ರೀತಿ ಕೊಡ್ತಾರ ತಿಳ್ಕೊಂಡು ಈ ರೀತಿಯಾಗಿ ಉಡಾಫೆ ಮಾತು ಹೇಳ್ತಾರಲ್ರಿ ಇಲಾಖೆಯಲ್ಲಿ.
Correct correct correct.
ಹಾಂ ಸರ್.
ಅಲ್ಲ ಸರ್, ಈಗ ಅಂದ್ರೆ ಕೈಲೇ ಬೆಂಡಾಗ್ಬಿಡ್ತು ಸರ್ ಆ ಪೈಪು.
ಹಾಂ ಸರ್, ಅದನ್ನೇ ಪ್ರದರ್ಶನ ಮಾಡಿ ಸರ್. ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿ ಮೀಡಿಯಾದ ಕೈಲಿ ಹಿಂಗೆ ಬೆಂಡ್ ಮಾಡಿದ್ರೆ ಬೆಂಡ್ ಆಗ್ಬಿಡುತ್ತೆ ಸರ್.
ಹೌದು, ನೋಡಿದ್ವಿ.
ಮತ್ತೆ ಇನ್ನ 7 ವರ್ಷನೂ ಪೈಪ್ ಕೊಡಲ್ಲ ಅಂದ್ರೆ ರೈತರ ಪರಿಸ್ಥಿತಿ ಎಲ್ಲಿ ಬರ್ತದೆ ಸರ್?
ಹ್ಞೂ ಹ್ಞೂ ನಿಜ ನಿಜ. ಕುಲಕರ್ಣಿ ಅವರಿಗೆ TV5 ಕೂಡ ನಿಮ್ಮ ಜೊತೆಗಿದೆ ಸರ್. ಇದು ಅದು ಆದಷ್ಟು ಬೇಗ ಈ ಸಮಸ್ಯೆನ ತನಿಖೆಗೆ ಆದೇಶ ಮಾಡುವಂತೆ ನಾವು ಕೂಡ ಒತ್ತಾಯವನ್ನು ಮಾಡಿದ್ವಿ. ನಿಮ್ಮ ಜೊತೆ ನಾವು ಇರ್ತೇವೆ ಸರ್ ಹೋರಾಟ ಜೊತೆಗೆ.
Okay sir, okay, thank you sir.
Thank you Kulkarni ಅವರು ಮಾತಾಡಿದ್ದಕ್ಕೆ. ನೋಡಿ, ಈಗ ಹೇಳ್ತಾ ಇದ್ದಾರೆ ನಮಗೆ ರಾಜಶೇಖರ್ ಅವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಅಧಿಕಾರಿ, ಕೃಷಿ ಇಲಾಖೆ ಅಧಿಕಾರಿ, ಆಗಿದೆ, ತಪ್ಪಾಗಿದೆ, ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ವರದಿ ಅವ್ರ ಕೈ ಸೇರಿದ ಮೇಲೆ ತನಿಖೆ ಆಗಬೇಕು. ಇಲ್ಲಿವರೆಗೂ ಏನು ಮಾಡ್ತಾ ಇದ್ದಾರೆ ಹಾಗಾದರೆ? ತನಿಖೆ ಬರೋಕೆ ಒಂದು ವರ್ಷ ಬೇಕಾ? ಕಳಪೆ ಪೈಪ್ಗಳು ವಿತರಣೆ ಆಗಿದೆ, 7 ವರ್ಷಕ್ಕಷ್ಟೇ ಅರ್ಜಿ ಸಲ್ಲಿಸೋದು ಅವಕಾಶ ಇರೋದು. 7 ವರ್ಷ ಕಾಯಬೇಕಾ ಒಂದು ಪೈಪಿಗೆ ನಾವು?
ಸಬ್ಸಿಡಿ ಕೊಡ್ತೀರಂತ ನಾವು ತಗೋತಾ ಇದ್ದೀವಿ ಅಷ್ಟೇ, ನಮ್ಗೆ ಉಳಿತಾಯ ಆಗುತ್ತೆ ಅಂತ ಹೇಳಿ. ಆದರೆ ಇದೇ ರೀತಿ ನೀವು ರೈತರ ವಿಚಾರದಲ್ಲಿ ಪದೇ ಪದೇ ಅನ್ಯಾಯವನ್ನು ಮಾಡ್ತಾ ಬರ್ತಾ ಇದ್ದೀರಿ. ಲೋಕಾಯುಕ್ತಕ್ಕೆ ಹೋಗಿದೆ ಇದು. ಆದಷ್ಟು ಬೇಗ ಇದು ಅವ್ಯವಹಾರದಲ್ಲಿ ತೊಡಗಿರುವಂಥವ್ರಿಗೆ ಕ್ರಮ ಆಗಬೇಕು, ಆಗಲೇಬೇಕು ಅಂತೇಳಿ TV5 ಒತ್ತಾಯ ಮಾಡ್ತಿದೆ. ಅದರ ಜೊತೆಗೆ ಈಗ ರೈತರು ಏನೋ ಕಳಪೆ ಪೈಪ್ಗಳು ಬಂದಿದ್ದಾವೋ ಅದನ್ನು ರೀಪ್ಲೇಸ್ ಮಾಡಿ. 6 ತಿಂಗಳು 1 ವರ್ಷ ಹಾಳಾಗಿದೆ ಅಲ್ವಾ, ರೀಪ್ಲೇಸ್ ಮಾಡಿ, ಗಟ್ಟಿಮುಟ್ಟಾದಂಥ ಪೈಪ್ ಕೊಡಿ. ಇಲ್ಲದಿದ್ದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಅವರೆಲ್ಲರ ಅಸಲಿ ಮುಖವನ್ನು ಬಯಲು ಮಾಡಬೇಕಾದಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಲೋಕಾಯುಕ್ತಕ್ಕೆ ಹೋಗಿದೆ, ಆದಷ್ಟು ಬೇಗ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹ TV5 ಮಾಡ್ತಿದೆ. ಸದಾ ರೈತರ ಪರವಾಗಿದ್ದೇ ಇರುತ್ತೆ. ಇದೇ ಇವತ್ತಿನ ಜನದನಿ. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.